ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹನೂರು ಶಾಸಕರಾದ ಎಂಆರ್ ಮಂಜುನಾಥ್ ಹಾಗೂ ಚಾಮರಾಜನಗರ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹಿರೇಲಾಲ್ ತಾಲೂಕಿನ ವಿವಿಧೆಡೆ ಅರಣ್ಯದಂಚಿನ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿರುವ ಹಿನ್ನೆಲೆಯಲ್ಲಿ ಪರಿಶೀಲನೆ ನಡೆಸಿದರು. ಹನೂರು ವಿಧಾನಸಭಾ ಕ್ಷೇತ್ರದ ಮಾರ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಹಾಲೇರಿ ಕೆರೆ ಹಾಗೂ ಕಿರಪತಿ ಡ್ಯಾಂ ಹಾಗೂ ಪಾನಕೋಬೆ ಕೆರೆನಾಲ್ ರೋಡ್ ಬಳಿ ಬರುವ ವಿವಿಧೆಡೆ ಕೆರೆಗಳನ್ನು ಶಾಸಕರಾದ ಎಂಆರ್ ಮಂಜುನಾಥ್ ಅಧಿಕಾರಿಗಳ ಜೊತೆ ತೆರಳಿ ಪರಿಶೀಲನೆ ನಡೆಸಿ ಕೆರೆಗಳ ಅಭಿವೃದ್ಧಿಯನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ನೀರಾವರಿ ಯೋಜನೆಗಳ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ವೇಳೆ ಡಿಸಿಎಫ್ ಭಾಸ್ಕರ್, ಸಾಮಾಜಿಕ ಅರಣ್ಯ ಅಧಿಕಾರಿ ಪ್ರಫುಲ್ಲ, ವಲಯ ಅರಣ್ಯಾಧಿಕಾರಿ ರಾಜಶೇಖರ್ ಮೂರ್ತಿ, ಸಣ್ಣ ನೀರಾವರಿ ಇಲಾಖೆಯ ಎಡಬ್ಲ್ಇ ಅಭಿಲಾಷ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇದು ತಗೊಂಡೋಗಿ ಇಲ್ಲಿ ಇರಿ. ಇದೆಲ್ಲ these are all feeder canals.
ಹೌದು ಸರ್, ಅದು ಕಡಿಮೆ ನೀರು. ಸಿ, ಈ ಮೇನ್ ಸ್ಟ್ರೀಮ್ ಪಕ್ಕದಲ್ಲಿ ಹೋಗ್ತೀವಿ ನೋಡಿ, ಸ್ಕ್ವೀಸ್ ಮಾಡಿ ನೋಡಿ, ಇದು ಹೋಗುತ್ತೆ. ಇದ್ರಲ್ಲಿ ಕಾಣುತ್ತೆ ನೋಡಿ, ಸ್ವಲ್ಪ ನೀಟಾಗಿ ಕಾಣುತ್ತೆ. ಇದು ಮೇನ್ ಸ್ಟ್ರೀಮ್ ಪಾಸ್ ಆಗೋಂಥದ್ದು. ನಮಗೆ ಮೇಲ್ ಪೊನ್ನಾಚಿಯಿಂದ ನೀರು ಬಂದು ಸೀದಾ ಫಾಸ್ಟ್ ಏನು ಫ್ಲಾಶ್ ಫ್ಲಡ್ ಹೊಟ್ಟೋಗುತ್ತೆ, ಎಲ್ಲೂ ನಿಲ್ಲಲ್ಲ.
ಏ ಇವರೇ ನಮ್ಮವರು, ಈ ಕೆರೆ ಕೆರೆ ಪಕ್ಕದಲ್ಲಿ.
ಬಟ್ ಇಲ್ಲಿ ಒಳಗೆ ಬರೋದು ಕಡಿಮೆ ನೀರು, ಏರಿಯಾ ಕಡಿಮೆ.
ಕಂಪ್ಲೀಟ್ ವಾಟರ್ ಶೆಡ್.
ಇಲ್ಲಿ ವಾಟರ್ ಶೆಡ್ಡು ಇದಕ್ಕೆ ಬರ್ತಕ್ಕಂಥದ್ದು ತೀರಾ ಕಡಿಮೆ.
ಈ ಹತ್ರ ಇರೋ ಗುಡ್ಡೆಯಿಂದ ಮಾತ್ರ.
ಈ ಪಾಯಿಂಟ್ ಬರುತ್ತೆ.
ಇಲ್ಲೊಂದಿದೆ. ಅಲ್ಲೇನಪ್ಪ?
Village map.
Forest ಇದ್ರೆ ವಿಲೇಜ್ ಮ್ಯಾಪ್ ಇರುತ್ತಲ್ಲ ಅದು ನಾವು
We R
ನಾವು ಇರೋ ಲೊಕೇಶನ್
bright.
ಇದು ಅದು ವಾಟರ್ ಟ್ಯಾಂಕ್.
ಮಾಟಳ್ಳಿ ಕೆರೆ, ಮಾಟಳ್ಳಿ ಕೆರೆ.
ಇದಿಷ್ಟೇ ಕ್ಲಿಯರ್ ಇರೋದು.
ಹ್ಞೂ
ಇದೆಲ್ಲ ಇದು ಇದು ಪಾಸಪೀಸು ಅದು ಇದೆಲ್ಲ ಬೆಳ್ಕೊಂಡಿದೆ.
ವೆಜಿಟೇಷನ್ ಬೆಳೆದಿ ಬೆಳೆದಿರೋದು. ಹ್ಞೂ
ಸ್ವಲ್ಪ ಡೈವರ್ಟ್ ಮಾಡಿದ್ರೆ ಇಲ್ಲಿಗೆ ನೀರು.
ನಿಮಗೆ ಇತಿಹಾಸ ಹಾಂ ನಡ್ತಿದ್ದಲೇ ಅಗಲ ಇದೆ.
ಈಗ ಒಳಗಡೆ ಹಿಂಗೆ ಹಳ್ಳ ಹಿಂಗೆ ಹೋಗಿ ಹಿಂಗೆ ಇಳ್ತದೆ, ಸುಮಾರು ನೀರು ನಿಲ್ತದೆ ಇಲ್ಲಿ ಒಂದು.
ಇದು ಒಂದು ವರಪಾರೆ.
ಅಲ್ಲಿಗೆ ಅಲ್ಲಿ ಡೌನಲ್ಲಿ
ಏನಿಲ್ಲ ಅಂದರೂ ನನ್ನ ಅಸೆಸ್ಮೆಂಟ್ ಪ್ರಕಾರ ಸರ್, ಒಂದು ಟೂ ಹಂಡ್ರೆಡ್ ಮೀಟರ್ two hundred
ಏನು ಸಿಕ್ಕಾಪಟ್ಟೆ ಐದು ವರ್ಷಕ್ಕೆ ಒಂದು ಸಾರಿ ಇದು ನೀರು ಮಟ್ಟು.
ಸ್ಟೋರೇಜ್ ಮಾಡ್ತೀವಿ ಸರ್.
ಇದು ಅಲ್ಲರ ಅಲ್ಲ ಒಂದೇ ಜಾಗ
ಬನ್ನಿ, ಸೀರೆಲ್ಲ ಇದೆ.
ಓಕೆ, ಆಯ್ತು, ಅದನ್ನ ಹೆಂಗ್ ಮಾಡಬೇಕು, ಶಿಫ್ಟ್ ಮಾಡೋದು ಹೆಂಗ್ ಮಾಡ್ಬೋದು ನೋಡೋಣ.
ಜಾಗ ಒಂದೇ ಅಲ್ಲ. எப்படி?
ಇದು ಒಂದು, ಆಮೇಲೆ ಅದು ಅಷ್ಟೇ ಸೆಕೆಂಡ್, ಅಲ್ಲಿಗೂ ಒಂದು ಸ್ವಲ್ಪ ಏನು ಬೇಕು ಅಲ್ಲೊಂದು ಮಾಡಿ
அலங்காட்டில் இருக்கிறோம்.
ಅಲ್ಲಿ ಜಾಸ್ತಿ ಏನು ಮಾಡೋದೇನಿಲ್ಲ.
ಮಾಡೋದು ಬೇಡ.
ಆ ಇರೋದನ್ನು ಸ್ವಲ್ಪ ಪ್ಯಾಚಪ್ ಮಾಡಿ, ನೀಟಾಗಿ ಪ್ಯಾಕ್ ಮಾಡಿ, ಅದನ್ನು ಇನ್ಫಿಲ್ಟ್ರೇಟ್ ಆಗದೆ ಇರಂಗೆ ನೋಡಿಕೊಂಡ್ರೆ ಅದು ಸಾಕು. ಇದಂತೂ ಬ್ಯೂಟಿಫುಲ್ ಇದೆ. Super sir.
Okay,
ಒಂದು ವರ್ಷಕ್ಕೆ ಐದು ಸರಿ ಅಲ್ಲ ஒரு நாளைக்கு நான் பேப்பரில் கொடுக்க வரேன்.
ಮಣಂಬೂರು
அஞ்சு கோடி ரூபா அதுக்கு.
ಹೊಟ್ಟೋಗುತ್ತಾ?
ಹಾ, ಅಲ್ಲಿ ಕೆಳಗಡೆ
ಅದನ್ನ ಅದನ್ನು ಸ್ವಲ್ಪ ಇದು ಮಾಡ್ಕೊಳ್ಳಿ.
ಅಲ್ಲ ಅಲ್ಲ ಬರುತ್ತೆ ಸರ್ ನಮಗೆ. ಅಲ್ಲಿ ಕೆಳಗಡೆ ಎಲ್ಲ ಲೂಸ್ ಆಗಿದೆ.
ಏನಾದ್ರು ಇದೆಯಾ?
ನೋಟಿಫಿಕೇಶನ್ ನೋಡ್ತೀನಿ.
ಹಾಂ, ನೋಡಬೇಕು. ಹಾಂ, ಅದು
ಯಾವಾಗ ಇದು ವರ್ಷ ಇದಾಗಿರುತ್ತೆ?
ಆಮೇಲೆ ಒಂದು ತೀರ್ಮಾನ ತಗೊಳ್ಳೋಣ.
ಆಗ್ಬೋದು ಸರ್. ಅದು ನಿಮಗೆ ಸರ್, ನಿಮಗೆ doc with document we will come back to you.
ಒಂದು ಏನಾದ್ರು S S S ಅಲ್ಲೆಲ್ಲ ನೀರೆಲ್ಲ ಹರಿತಾ ಇದೆ ಅಲ್ಲಿ ಸ್ವಲ್ಪ.
Workout ಮಾಡಿ ಹೇಳಿ. ಫಸ್ಟ್ ಅವ್ರ ಡಾಕ್ಯುಮೆಂಟ್ ಎರಡನೇದು ಏನೇನು ಮಾಡ್ಬೋದು, ಎಷ್ಟು ಬೇಕು ಏನು ಅಂತ ಒಂದು.
ಅದರ್ವೈಸ್ ಸರ್, ಈಗ ಏನು ಮಾಡ್ಬೋದು?
ಮಾಡಕ್ಕೆ.